ನಮಸ್ಕಾರ ಸ್ನೇಹಿತರೆ, ಒಬ್ಬ ಟೀ ಸ್ಟಾಲ್ ಇಟ್ಕೊಂಡಿರೋ ವ್ಯಕ್ತಿ ಎಲ್ಲಿಂದ ಎಲ್ಲಿವರೆಗೆ ಬೆಳಿತಾನೆ ಅನ್ನೋದಕ್ಕೆ ಇದೊಂದು ಬೆಸ್ಟ್ ಎಕ್ಸಾಂಪಲ್ ವಿಡಿಯೋನೇ ಅಂತ ಹೇಳ್ತೀನಿ. ಯಾಕಪ್ಪ ಅಂದರೆ ಸ್ವಲ್ಪ ಜನ ಡಿಮೋಟಿವೇಟ್ ಆಗಿರ್ತಾರೆ, ಲೈಫ್ನಲ್ಲಿ ಹೇಗೆ ಆಗುತ್ತೆ ಏನಾಗುತ್ತೆ ಅನ್ನೋದು ಅವರಲ್ಲಿ ಮನಸ್ಸಿನಲ್ಲಿ ಯಾವತ್ತೂ ಕೊರಗ್ತಾ ಇರ್ತಾರೆ. ಸ್ನೇಹಿತರೆ, ರೀಸೆಂಟಾಗಿ ಡಾಲಿ ಚಾಯ್ವಾಲಾ ಅನ್ನೋ ಒಬ್ಬ ವ್ಯಕ್ತಿ ವಿಶ್ವದ ಅತ್ಯಂತ ಶ್ರೀಮಂತ ವ್ಯಕ್ತಿಯ ಜೊತೆ ಒಂದು ಫೋಟೋವನ್ನು ಹಾಕ್ತಾನೆ ಸ್ನೇಹಿತರೆ ಸೋಷಿಯಲ್ ಮೀಡಿಯಾದಲ್ಲಿ. ಸ್ನೇಹಿತರೆ, ಈ ವ್ಯಕ್ತಿಯ ಬಗ್ಗೆ ಹೇಳಬೇಕಂದ್ರೆ ನಿಮಗೆಲ್ಲ ಗೊತ್ತೇ ಇರುತ್ತೆ ತುಂಬ ಜನರಿಗೆ. ಈ ವ್ಯಕ್ತಿ ಒಂದು ಚಹಾ ಕೊಡುವ ಸ್ಟೈಲ್ಗೋಸ್ಕರನೇ ತುಂಬ ಫೇಮಸ್ಸು. ಮುಂಬೈಯಲ್ಲಿ ಈ ವ್ಯಕ್ತಿ ಇರ್ತಾನೆ ಸ್ನೇಹಿತರೆ, ತುಂಬ ಫೇಮಸ್ ಈ ವ್ಯಕ್ತಿ. ಸ್ನೇಹಿತರೆ, ಈ ವ್ಯಕ್ತಿ ಒಂದು ಯಾವುದಾದ್ರೂ ಫಂಕ್ಷನ್ಗೆ ಬರಬೇಕಾದ್ರೆ ಇವನ ಚಾರ್ಜಸ್ ಕೇಳಿದ್ರೆ ನಿಮಗೆ ದಂಗಾಗ್ತೀರಾ ಸ್ನೇಹಿತರೆ. ಯಾಕಪ್ಪ ಅಂದರೆ ಇವನು ಯಾವುದಾದ್ರೂ ಫಂಕ್ಷನ್ಗೆ ಅಟೆಂಡ್ ಮಾಡಬೇಕಾದ್ರೆ ಇವನಿಗೆ ಅಲ್ಲಿ ಬರಬೇಕಾದ್ರೆ ಐದು ಲಕ್ಷ ರೂಪಾಯಿ ಇವರು ಚಾರ್ಜ್ ಮಾಡ್ತಾರೆ ಸ್ನೇಹಿತರೆ, ಒಂದು ಫಂಕ್ಷನ್ ಅಟೆಂಡ್ ಆಗಬೇಕಾದ್ರೆ. ಮತ್ತು ಯಾವುದಾದ್ರೆ ಶಾಪ್ ಓಪ್ನಿಂಗ್ ಮಾಡಬೇಕಾದ್ರೆ ಇಂಥ ಫಂಕ್ಷನ್ಗಳಲ್ಲಿ ಇವ್ರು ಕರೆದ್ರೆ ಇವರು ಐದು ಲಕ್ಷ ರೂಪಾಯಿ ಚಾರ್ಜ್ ಮಾಡ್ತಾರೆ ಸ್ನೇಹಿತರೆ. ಮತ್ತು ಇವ್ರಿಗೆ ಉಳ್ಕೊಳ್ಳೋಕ್ಕೆ ಫೈವ್ ಸ್ಟಾರ್ ರೂಮ್ಸು, ಮತ್ತು ಇವ್ರಿಗೆ ಒಳ್ಳೆ ಥರದ ಫುಡ್ಸು, ಮತ್ತು ಹೋಗೋ ಬರೋಕ್ಕೆ ಚೆನ್ನಾಗಿರೋ ಗಾಡಿಗಳನ್ನೆಲ್ಲ ನಾವು ಪ್ರೊವೈಡ್ ಮಾಡಬೇಕಾಗತ್ತೆ ಸ್ನೇಹಿತರೆ. ಯಾಕೆ ಈ ವಿಡಿಯೋ ಹೇಳ್ತಾ ಇದ್ದೀನಂದರೆ, ನಾವು ಮಾಡೋ ಕೆಲಸಗಳು ನಾವು ಪರ್ಫೆಕ್ಟ್ ಆಗಿದ್ದರೆ ಸ್ನೇಹಿತರೆ ಸಕ್ಸಸ್ಸು ಬಂದೇ ಬರುತ್ತೆ ನನಗನ್ಸುತ್ತೆ. ನಿಮಗೆಲ್ಲ ಇದ್ರ ಬಗ್ಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಮೂಲಕ ತಿಳಿಸಿ.